ಏನು ಬೆಂಗಳೂರು ಹಾಟ್ ಏನ ರಾಜಕೀಯ
ತಲ್ಲಣ ಸೃಷ್ಟಿಯಾಗಿಬಿಟ್ಟಿತ್ತು.
ಆಟ ಏನಿಲ್ಲ, ಆಟ ಮಾಡಿದಾರೆ.
ಸರ್, ಏನಾದರೂ ಸ್ಪಷ್ಟೀಕರಣ ಕೊಡೋದಿದ್ರೆ ಒಂದು ಮಾತಾಡ್ಬೋದು.
ಸ್ಪಷ್ಟೀಕರಣ ಕೊಟ್ಟಿದ್ದೀವಿ, ಈಗಾಗಲೇ ನಿನ್ನೆ ಕೂಡ ಕೊಟ್ಟಿದ್ದೀವಿ, ಬೆಂಗಳೂರಿನಲ್ಲಿ ಕೊಟ್ಟಿದ್ದೀವಿ. ಸೊ ನಾವು ಎಲ್ಲೂ ಕೂಡ ಅಧ್ಯಕ್ಷ ಬದಲಾವಣೆ ಬಗ್ಗೆ ಎಲ್ಲೂ ಪ್ರಸ್ತಾಪ ಮಾಡಿಲ್ಲ. ಆ ಸನ್ನಿವೇಶ ಪ್ರಕಾರ ಹೋದಾಗ, ನೈಜ ಸ್ಥಿತಿ ಹೇಳಕ್ಕೆ ಹೋದಾಗ ಅದು ಬೇರೆ ಇರ್ತೈತೆ. ಅದನ್ನೇ ಅವರು ಬಿಂಬಿಸ್ರೆ ಕಷ್ಟ ಆಗ್ತದೆ, ನಮಗೂ ಕಷ್ಟ, ಪಕ್ಷಕ್ಕೆ ಕಷ್ಟ. ಅದಕ್ಕಾಗಿ ಸ್ಪಷ್ಟೀಕರಣ ಕೊಟ್ಟಿದ್ದೀವಿ. ನಮ್ಮಂತ ನಾವು ಯಾರು ಈಗ ಅದನ್ನು ಬದಲಾವಣೆ ಮಾಡಲಿಕ್ಕೆ ನಾವು ಯಾರೂ ಅಥಾರಿಟಿನೂ ಅಲ್ಲ.
ಇಲ್ಲ, ಹೋಮ್ ಮಿನಿಸ್ಟರ್ ಒಂದು ಮಾತು ಹೇಳಿದರು, ನಾನು ಅಧ್ಯಕ್ಷ ಇದ್ದಾಗೂ ಅದೇ ಥರ ಆಗಿತ್ತು, ರಾಜೀನಾಮೆ ಇದು ಮಂತ್ರಿಗಿರಿಗೆ ರಾಜೀನಾಮೆ ಕೊಟ್ಟು ಆಮೇಲೆ ನಾನು ನನ್ನ ಅಧ್ಯಕ್ಷ ಸ್ಥಾನವನ್ನು ಉಳಿಸ್ಕೊಂಡಿದ್ದೆ ಅಂತೇಳಿ. ಆ ನಿಟ್ಟಿನಲ್ಲಿ ತಮ್ಮ ಅನಿಸಿಕೆ ಏನು? ಅದೇ ಥರ ಮಾಡಬೇಕಾಗಿತ್ತಾ ಅಂತೇಳಿ.
ಇಲ್ಲ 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 ನಾವು ಅದನ್ನು ಯಾವುದೂ ಹೇಳಿಲ್ಲ. ಏನೇ ಹೇಳಿದ್ರು ಹೈಕಮಾಂಡ್ ಅಂತ ನಾವು ಪದೇ ಪದೇ ಹೇಳಿದ್ವಿ. ಈಗ ಅವ್ರು ಅಷ್ಟೇ ಹೇಳ್ತೀವಿ, ನಮ್ಮ ವ್ಯಾಪ್ತಿಗೆ ಬರೋಲ್ಲ, ಯಾರು ಬದಲಾವಣೆ ಮಾಡೋದು, ಹೊಸಬ್ರು ಮಾಡೋದು ನಮ್ಮ ವ್ಯಾಪ್ತಿಗೆ ಸಂಬಂಧ ಇಲ್ಲ. ಸೊ ಹೀಗಾಗಿ ಅದು ನಾವೇನೋ ಹೇಳೋದ್ರಿಂದ ಪಕ್ಷಕ್ಕೂ ಕೂಡ ಮುಜುಗರ ಆಗಬಾರ್ದು ಅನ್ನೋದು ಸ್ಪಷ್ಟೀಕರಣ ಕೊಟ್ಟಿದ್ದೀವಿ. ಸೊ ಯಾವುದೇ ಬದಲಾವಣೆ ನಮ್ಮಂತಲ್ಲಿ ಪ್ರಶ್ನೆ ಬರೋದಿಲ್ಲ, ಏನಿದ್ರು ಹೈಕಮಾಂಡ್ ಅಂತ ಹೇಳಿದ್ದೀವಿ.
ಮಾತಾಡಬಾರ್ದು ಅಂತ ಏನಾದರೂ ಗ್ಯಾಗ್ ಆರ್ಡರ್ ಇಶ್ಯೂ ಮಾಡಿದ್ರೆ ಸರ್ ಹೈಕಮಾಂಡ್ ವತಿಯಿಂದ?
ಮಾತಾಡಬಾರ್ದು ಏನಿಲ್ಲ, ಮಾತಾಡಬಾರ್ದು ಯಾರೂ ಹೇಳಿಲ್ಲ. ಆದರೆ ಪಕ್ಷಕ್ಕೆ ಮುಜುಗರ ಆಗಬಾರ್ದು ನಮ್ಮ ಹೇಳಿಕೆ ಅಂತ ಅನ್ನೋದು ನಮಗೂ ಕೂಡ ಇದೆ. ಅದು ಅದು ಅವ್ರು ಹೇಳಬೇಕಂತೇನಿಲ್ಲ, ನಮಗೂ ಕೂಡ ಅದ್ರ ಬಗ್ಗೆ ಅರಿವಿದೆ.